ಆದರೆ ಈಗಾಗಲೇ ನೋಡಿದೆ ನಾವು ಕಳೆದ 3-4 ವರ್ಷದಲ್ಲಿ CBIನ ಹೇಗೆ ದುರ್ಬಳಕೆ ಮಾಡಿಕೊಂಡ್ರು ಅಂಥೇಳಿ. ಆ ರೀತಿ ಯಾವುದೇ ಘಟನೆಗಳು ಆಗಬಾರ್ದು ಅನ್ನುವಂಥ ಮುಂಜಾಗರೂಕತೆಯಿಂದ ನಾವು CBIಗೆ ಕೊಟ್ಟಿರ್ತಕ್ಕಂಥ ಆ ಮುಕ್ತವಾಗಿರ್ತಕ್ಕಂಥ ಒಂದು ಸ್ವಾತಂತ್ರ್ಯವನ್ನು ನಾವು ವಾಪಸ್ ಪಡೆದಿದ್ದೇವೆ. ಅದು ಇನ್ಮೇಲೆ ಏನಾದ್ರೂ ಸಹಿತ ರಾಜ್ಯ ಸರ್ಕಾರ ಕೇಸ್ ಟು ಕೇಸ್ ಪರಿಶೀಲನೆ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಮಾಡಲಿದೆ.
ಮೂಡ ಹಗರಣದಿಂದಾಗಿ ಈ ಕೇಸ್ ಈ ತರ ಮುಗ್ದಾರ ಹಾಕ್ತಾ ಅನ್ನುವಂಥದ್ದು ಸರ್.
ಮೂಡಾಕ ಅದಕ್ಕೆ ಸಂಬಂಧ ಏನು? ಮೂಡ ಈಗಾಗಲೇ ಕೋರ್ಟ್ನವರು ಲೋಕಾಯುಕ್ತ ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧ ಏನು? BJPಯವರು ಆ ಒಡ್ನೋಡಿಸ್ತಾರಲ್ಲ, ಆ ಮಾತಷ್ಟೇ ಅದು.
ಸರ್, ಕೋಳಿವಾಡ ಒಂದು ಹೇಳ್ತಾರೆ ಸರ್. ಸರ್, ಕೋಳಿವಾಡ ಅವರು ಸರ್, ಪಕ್ಷದ ಮುಜುಗರ ಆಗ್ಬಾರ್ದಾದ್ರೆ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಅಂದ್ರೆ ಪಕ್ಷದಲ್ಲೇ ಒಂದು ರೀತಿ ಅಪಸ್ವರ ಕೇಳಿ ಬರ್ತಾ ಇದೆ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೂ ಅವಶ್ಯಕತೆ ಇಲ್ಲ. ರಾಜಕೀಯವಾಗಿ ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಆ ಷಡ್ಯಂತ್ರಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರ ನಾವು ಕೊಡಬೇಕಾಗಿದೆ. ನಮ್ಮ ಪಕ್ಷದ ಈ ಗಟ್ಟಿಯಾಗಿದ್ದಂಥ ಸರ್ಕಾರವನ್ನು ಅಭದ್ರಗೊಳಿಸುವಂಥ ಪ್ರಯತ್ನ BJPಯವರು ಏನು ಮಾಡ್ತಾ ಇದ್ದಾರೆ, ಆ ಅಪಪ್ರಚಾರಕ್ಕೆ ನಾವು ಹೆದರೋದಿಲ್ಲ. ಮಾನ್ಯ ಕೋಳಿವಾಡ ಅವರ ಅಭಿಪ್ರಾಯಕ್ಕೆ ನಾನು ಎಳ್ಳಷ್ಟು ನನ್ನ ಸಹಮತ ಇಲ್ಲ. 17A ಪ್ರಕಾರ ಪರವಾನಗಿಯನ್ನು ಕೊಟ್ಟಿದ್ದಾರೆ ಕೋರ್ಟ್ನವರು. ಅಷ್ಟು ನಿಮಗೆ ಮಾಹಿತಿ ಎಷ್ಟೈತಿ ಅಷ್ಟು ನನಗೂ ಮಾಹಿತಿ ಐತಿ. ಅದು ಏನು ಸಮಯಕ್ಕೆ ಸರಿಯಾಗಿ ಅವರು ಮಾಡ್ಬೋದು. ಏನು ಮಾಡಬೇಕು ಆ ಕೋರ್ಟ್ ನಿರ್ಣಯದ ಹಿನ್ನೆಲೆಯೊಳಗೆ ಮಾಡ್ತಾರೆ.
ರಾಜ್ಯಪಾಲರ ಪ್ರಶ್ನೆಗೆ ನೇರವಾಗಿ ಅಧಿಕಾರಿಗಳು ಉತ್ತರ ಕೊಡುವಂತಿಲ್ಲ, ಸಚಿವ ಸಂಪುಟದ ಅನುಮತಿ.
ಹೌದು, ಯಾವುದೇ ಸರ್ಕಾರದ ಅಧಿಕಾರಿ, ಯಾಕಂದರೆ ರಾಜ್ಯಪಾಲರು ಅತ್ಯಂತ ಅಗಣ್ಯವಾಗಿರ್ತಕ್ಕಂಥ ಅತ್ಯಂತ ಸಣ್ಣ ವಿಚಾರಕ್ಕೂ ಸಹಿತ ಪತ್ರ ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದು ರೀತಿ ಅವರು ಮಾಡುವ ಕೃತ್ಯ ನೋಡಿದರೆ ಏನೋ ಒಂದು ಗೊಂದಲ ಸೃಷ್ಟಿ ಮಾಡಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಅವರಿದ್ದಾರೆ. ಆದ್ರಿಂದ ಏನೇ ಉತ್ತರ ಕಳಿಸ್ಬೇಕಾದ್ರೂ ಸಹಿತ ರಾಜ್ಯ ಸಚಿವ ಸಂಪುಟ ಅದನ್ನು ಪರಿಗಣಿಸಿ ಕಳಿಸ್ಬೇಕು ಅಂತ ನಾವು ನಿರ್ಣಯ ಮಾಡಿದ್ದೆವು.